ಏನು ನೋಡಿದೆ ಅಲ್ಲಿ?
ತಿರುಪತಿಲಿ ಹೋಗಿ ಮಿಸ್ ಆಗೋಗರೆ. ಇನ್ನು ನಮ್ಮಪ್ಪ ಫ್ರೆಂಡ್ಸು ಮುಂದೆಗಡೆ ನಿಂತ್ಕೊಂಡವ್ರೆ, ಅವ್ರು ಇನ್ನೊಬ್ರು ಹಿಂದೆಗಡೆ, ನಮ್ಮಪ್ಪ ಹಿಂದೆಗಡೆ ನಿಂತವ್ರೆ. ಆಗ ಮಿಸ್ ಆಗಿರೋದು ಅಂತ ಅವ್ರು ಹೇಳ್ತವ್ರೆ.
ಹ್ಮ್
ಆಗ ದರ್ಶನ ಎಲ್ಲ ಮುಗಿಸ್ಕೊಂಡು ನಮ್ಮಪ್ಪ ಲಗೇಜ್ ರೂಮ್ ಹತ್ರ ಹೋಗಿರಾಗ ಅವರು ಏನೋ ಗಾ ಎಲ್ಲ ತಗೊಂಡೋಗೋರೆ ಅಂದ್ಬಿಟ್ಟು ಬ್ಯಾಗ್ನೆಲ್ಲ ಗಾಬರಿ ಆಗ್ಬಿಟ್ಟು ಹೊಂಟೋಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ಅಲ್ಲಿ ನೋಡ್ತಾನೆ ಇರಬೇಕು. ಅದು ಫಸ್ಟು ದೇವಸ್ಥಾನ ಸ್ನಾನಕ್ಕೆ ವ್ಯವಸ್ಥೆ ಇರ್ತದಲ್ಲ, ಅಲ್ಲಿಗೆ ಹೋಗಿರ್ತದೆ.
ಅಲ್ಲಿದ್ದಾರೆ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋಗಿ ಸ್ನಾನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಯ್ತು.
ಹ್ಮ್
ದೇವಸ್ಥಾನಕ್ಕೆ ಹೋಗಿದ್ದು ಹಂಗೆ ಇದು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಯ್ತು.
ಹ್ಮ್ ಹ್ಮ್
ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಆಗಿ ಬಂದು ಈಚೆಗಡೆ ಕೈ ಮುಕ್ಕಂದು ತಿರುಪತಿ ದೇವಸ್ಥಾನಕ್ಕೆ ಹೋಯ್ತಾಯಿತ್ತು.
ಹ್ಮ್ ಹ್ಮ್
ಆಗ ದೇವ್ರು ಕೇಳ್ಕಂಡು ವಾಸಿಯಾಗಿ ಕಳಿಸ್ತದಂತೆ.
ಹ್ಮ್ ಹೌದಾ?
ಹ್ಞೂ ಇವಾಗ ಚೆನ್ನಾಗಿದ್ದಾರೆ. ಎಲ್ಲ ಕಾಲೆಲ್ಲ ಊದ್ಕೊಬಿಡೈತೆ, ಅದೇ ಲಿವರ್ ಜಾಂಡೀಸ್ ಆಗೈತೆ, ಕಣ್ಣೆಲ್ಲ ಹಳ್ದಿ ಫುಲ್ಲು. ನೋಡಿದ ತಕ್ಷಣನೇ ಭಯ ಆಯ್ತೈತೆ ಅಲ್ಲಿ. ನಮ್ಮ ಅಪ್ಪಂಗೆ ಮನೆ ಕಳಕ್ಕೆ ರಾತ್ರಿ ಎಲ್ಲ ಭಯ ಆಯ್ತೈತದಂತೆ.
ಅಲ್ಲಿ?
ಹ್ಞೂ ನಾನು ಒಬ್ಬನೇ ಮನಿಕಬೇಕಾಯ್ತದೆ ಅಂದ್ಬಿಟ್ಟು ಭಯ ಆಯ್ತೈತಂತೆ. ವಾಸಿ ಆಗ್ಬಿಟ್ಟು ಕಳಿಸ್ತದಂತೆ ದೇವರು. ಹ್ಞೂ ಇವಾಗ ತಿರುಪತಿ ದೇವಸ್ಥಾನಕ್ಕೆ ಹೋಗಿತೈತೆ ಮನೆ ಕಳಕ್ಕೆ.
ಹ್ಮ್
ಅಲ್ಲಿ ಹೋಗಿ ಒಂಬತ್ತನೇ ತಾರೀಕು ಹೋಗಿದ್ದು, ಬುಧವಾರ.
ಹ್ಮ್ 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 ಹ್ಮ್
ಗುರುವಾರ ಮಿಸ್ ಆಗಿರೋದವರು ದರ್ಶನದಲ್ಲಿ. ಹ್ಞೂ ಮೊದಲು ಹುಷಾರಾಗಿತ್ತು, ಈಗ ಜಾಸ್ತಿ ಆಗೋಗಿರೋದು.
ಹ್ಮ್
ಅಲ್ಲಿ ಮಿಸ್ ಆಗಿದ್ಮೇಲೆ ನಾವು ಇಲ್ಲಿ ಬಂದು ನೋಡಿದ್ವಲ್ಲ, ಫಸ್ಟು ಚಿಕ್ಕ ಹುಡುಗಂಗೆ ತೋರಿಸ್ತಾ ಅವ್ನಿಗೆ ಅಷ್ಟಾಗಿ ಗೊತ್ತಾಗಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಇವ್ರಿಗೆ ತೋರಿಸ್ದಾಗ ಕ್ಲಾರಿಟಿಯಾಗಿ ಅವರು ನೀರು ಬೀಳುತ್ತೆ ಅವ್ನ ಮೇಲ್ಗಡೆಯಿಂದ, ಅಲ್ಲಿ ಅಲ್ಲಿ ತಿರುಪತಿಲಿ ಸುತ್ತಮುತ್ತ ಸುತ್ತಾಡೋ ಜಾಗಗಳಿದೆ, ಅಲ್ಲಿ ನೀರು ಬೀಳುತ್ತೆ, ಅದು ಯಾವುದೋ ಗಂಗೆ ಅಂತ ಹೇಳ್ತಾರೆ.
ಹ್ಮ್ ಹೌದು ಹೌದು, ಇದೆ. ಹ್ಮ್ ಹ್ಮ್
ಆ ಸ್ಪಾಟಲ್ಲಿ ಇವನು ಕಾಣಿಸ್ಕೊಡ್ತಾರೆ. ಅದಾದಮೇಲೆ ಅಲ್ಲಿಂದ ಹೋಗ್ಬಿಟ್ಟು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾರಂತೆ.
ಹ್ಮ್ ಹ್ಮ್
ಅಲ್ಲಿ ದರ್ಶನ ಎಲ್ಲ ಮಾಡ್ಕೊಂಡು ನರಸಿಂಹಸ್ವಾಮಿ ದೇವಸ್ಥಾನದಿಂದ ಕೈ ಮುಕ್ಕೊಂಡು ಹೊರಗಡೆ ಬರ್ತಾರೆ ಅಂತ ಹೇಳ್ತಾ ಹೇಳ್ತಾರೆ. ಅದಾದಮೇಲೆ ನಾವು ತಿರುಪತಿ ದೇವಸ್ಥಾನದಲ್ಲಿ ವೆಂಕಟರಮಣ ಸ್ವಾಮಿ ಇದಾರಲ್ಲ, ಅವ್ರಿಗೇನೆ ಕೇಳ್ಕೊ, ಅವ್ರು ಅಲ್ಲೇ ಇರ್ತಾರ ಇಲ್ಲ ಕಳಿಸ್ಕೊಡ್ತೀಯ ಭಗವಂತ, ಹುಷಾರು ಮಾಡಿ ಕಳಿಸ್ಕೊಡು ಅವ್ರಿಗೆ, ಕುಡಿಯೋದನ್ನು ಬಿಡೋದಕ್ಕೆ ಹೇಳು ಅಂತ ಹೇಳ್ಬಿಟ್ಟು ಹೇಳ್ತೀವಿ.
ಹ್ಮ್ ಹ್ಮ್
ಅವ್ರು ಹೇಳ್ತಾರೆ ಕುಡಿಯೋದನ್ನು ಬಿಡಬೇಕು ಅಂತಲೇ ಅಲ್ಲಿ ಹೋಗಿರೋದಂತೆ, ದೇವ್ರು ಕೇಳ್ಕೊಂಡಿರೋದಂತೆ ಅವರು ಕುಡಿಯೋದು ಬಿಡ್ತೀನಿ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾರೆ.
ಹ್ಮ್
ತಿರುಪತಿ ವೆಂಕಟರಮಣ ಸ್ವಾಮಿ ಹುಷಾರು ಮಾಡಿ ನಿಮ್ಗೆ ಕಳಿಸ್ತೀವಿ, ಏನು ತಲೆ ಕೆಡಿಸ್ಕೊಬೇಡಿ, ಒಂದು ಎರಡು ದಿನದಲ್ಲಿ ವಾಪಸ್ ಬರ್ತಾನೆ ಅವನು, ಏನು ಗಾಬರಿ ಆಗೋದು ಬೇಡ ಅಂತ ಹೇಳ್ತಾ ಇದ್ರೆ.
ಹ್ಮ್ ಹ್ಮ್ ಹ್ಮ್
ಅವರು ತಿರುಪತಿಲಿ ಇರೋದನ್ನು ಇವ್ನಿಗೆ ಕಾಣಿಸ್ತಾ ಇದೆ. ಅವರು ಓಡಾಡಿಕೊಂಡು ಅಲ್ಲಿ ದೇವಸ್ಥಾನಕ್ಕೆ ಹೋಗೋದು, ಸ್ನಾನ ಮಾಡ್ತಾ ಇರೋದು, ಇದೆಲ್ಲ ಕಾಣಿಸ್ತಾ ಇದೆ ಅವ್ರಿಗೆ.
ಓಕೆ. ಹಾಂ, ಅವ್ರು ತಿರುಪತಿಗೆ ಹೋದಾಗ ಇವನು ಹೋಗಿದ್ನ ಅಲ್ಲಿಗೆ?
ಇವನು ಹೋಗಿಲ್ಲ.
ಹೋದ್ ಸತಿ ಹೋಗಿದ್ದೆ.
ಐದು ಜನ ಫ್ರೆಂಡ್ಸ್ ಜೊತೆ ಹೋಗಿದ್ದಿದ್ದು. ಐದು ಜನ ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟು ಅವರೊಬ್ಬರು ಮಿಸ್ ಆಗಿ ಇನ್ನು ನಾಲ್ಕು ಜನ ಮಾತ್ರ ಬಂದಿದ್ದಾರೆ. ಅಲ್ಲಿ ವಾಸಿ ಮಾಡ್ತೀನಿ ಅಂತ ತೊಂದರೆ ಇಲ್ಲ, ಕಳಿಸ್ಕೊಡ್ತೀನಿ, ನೀವು ಏನು ಗಾಬರಿ ಆಗೋದು ಬೇಡ ಅಂತ ತಿರುಪತಿ ವೆಂಕಟರಮಣ ಸ್ವಾಮಿ ಹೇಳ್ತಾ ಇದ್ದಾರೆ. ಎಂಟನೇ ತಾರೀಕು ಇಲ್ಲಿಂದ ಹೊರಟಿದ್ದು ಮೈಸೂರಿಂದ ಅವರು ಒಂಬತ್ತನೇ ತಾರೀಕು ದರ್ಶನಕ್ಕೆ ನಿಂತ್ಕೊಂಡು ಮಿಸ್ ಆಗಿರೋದು.
ಹ್ಮ್.